ನಮ್ಮನೆ ಮತ್ತು Pavitra Gowda ಮನೆ ಎಷ್ಟು ಹತ್ರ ಹತ್ರ ಅಂತ ಅವ್ರ ಮನೆ ತೋರಿಸ್ಬಿಡ್ತೀನಿ ನಿಮಗೆ ಫಸ್ಟು. ಆ Pavitra Gowda ಮನೆಯಲ್ಲಿ ನನಗೆ ಒಬ್ಬರು ಸದಸ್ಯರು ಫ್ರೆಂಡು, ಇದು ಪ್ರೋಟೋಕಾಲ್ಸು ನಾವು ಒಳಗಡೆ ಬಿಡೋಕ್ಕಾಗಲ್ಲ ಯಾರನ್ನು ಅಂತ ಹೇಳಿದ್ರು. A3 ಆರೋಪಿ ಇದಾನಲ್ಲ ಪವನ್, ಆಯಪ್ಪ ಈಗ ನಾಯಿನ ವಾಕಿಂಗ್ ಮಾಡಿಸೋದನ್ನ ನಾನು ತುಂಬ ಸರಿ ನೋಡಿದ್ದೀನಿ. ಇವತ್ತು ಅವರು ಕೂಡ ಸಿಕ್ಕಿದ್ರು, ಅವರೊಂದಷ್ಟು Pavitra Gowda ಸ್ಟೋರೀಸ್ ಹೇಳಿದ್ರು. ಆ್ಯಂಡ್ ನನ್ನ ಜಿಮ್ಮಿಗೆ ಎವ್ರಿ ಡೇ ಆ ಶೆಡ್ ಮುಂದೆನೇ ನಾನು ಓಡಾಡ್ತಿದ್ದೀವಿ. ಸಮ್ಟೈಮ್ ಅಮ್ಮ ಬೊಟಿಕ್ ತೆಗ್ದಿರೋದು, ಬೊಟಿಕ್ಕಿಗೆ ಹೋಗೋದು ಅದು ಎಲ್ಲರಿಗೂ ಗೊತ್ತು. ಬಟ್ ನನಗೆ ಗೊತ್ತಿದ್ದಿದ್ದು ಒಂದೇ ವಿಷಯ, ಒಂದು ನಾಯಿ ಇದೆ ಅಲ್ಲಿ, ನಾನು ಅದನ್ನು ಮಾತಾಡಿಸ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ತುಂಬ ಸಿಲ್ಲಿ ಅನ್ಸ್ಬೋದು, Pavitra Gowda ಮನೆ ನಾಯಿ ನೋಡೋಕೆ ಹೋಗಿದ್ದೆ, ಅದು ನಿನ್ನ ಫ್ರೆಂಡಾ, ಅದಕ್ಕೊಂದು ವಿಡಿಯೋ ಮಾಡ್ತಾ ಇದೆಯಾ ನೀನು ಅಂತ. ದೇವಿ ನೆಲೆಸಿರುವಂಥ ಜಾಗದಲ್ಲಿ ಇಂಥ ಕಚಡ ಕೆಲಸಗಳನ್ನ ಇವ್ರು ಮಾಡಿದಾರಲ್ಲ. ನಮಸ್ಕಾರ, ನಾನು Rekha Preethi, welcome back to my YouTube channel. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂದರೆ, ನಮ್ಮ rr ನಗರದಲ್ಲಿ ಆಗಿರುವಂಥ ಘಟನೆ ನಿಜವಾಗ್ಲೂ ಅಸಹ್ಯ ತರಿಸುವಂಥದ್ದು. ಆ್ಯಂಡ್ rr ನಗರದಲ್ಲಿ ಇಂಥವ್ರು ಇದ್ರ ಅಂತಲೂ ಬೇಜಾರಾಗತ್ತೆ ನನಗೆ. ಮೊದಲು rr Nagar ಬಗ್ಗೆ ಹೆಮ್ಮೆ ಆಗೋದು, ಎಷ್ಟೊಂದು ಜನ ಸೆಲೆಬ್ರಿಟೀಸ್ ಇದ್ದಾರೆ. ಆ್ಯಂಡ್ ಕೆಲವು ಪಬ್ಸ್ಗೆ ಹೋದಾಗ, ರೆಸ್ಟೋರೆಂಟ್ಗೆ ಹೋದಾಗ ಅವ್ರನ್ನೆಲ್ಲ ನೋಡ್ತಾ ಇದ್ವಿ, ಖುಷಿ ಆಗ್ತಾ ಇತ್ತು. ಆ್ಯಂಡ್ ಕೆಲವು ಸೆಲೆಬ್ರಿಟೀಸ್ ಇವಾಗ ಯಾರೆಲ್ಲ ನ್ಯೂಸಲ್ಲಿ ಇದ್ದಾರಲ್ಲ, Pavitra Gowda, darshan ಆ್ಯಂಡ್ ಆ ಶೆಡ್ಡು ಆ್ಯಂಡ್ ಆ ವಿನಯ್ ಅವರ ಇದು ರೆಸ್ಟೋರೆಂಟು, ಅದು ಎಲ್ಲ ಕಡೆ ಓಡಾಡಿರುವಂಥವ್ರು. ಯಾಕಂದರೆ ನಾನು rr ನಗರಲ್ಲೇ ಇದ್ದೋಳು ನಾನು. ನನ್ನ ಮದುವೆಗೆ ಮುಂಚೆ ನಮ್ಮ ತಾಯಿ ಮನೆ ಈಗಲೂ rr ನಗರಲ್ಲೇ ಇರೋದು, ನನ್ನ ತವ್ರ ಮನೆ. ಆ್ಯಂಡ್ ಇನ್ನೊಂದೇನು ಅಂದರೆ, ನಮ್ಮನೆ ಮತ್ತು Pavitra Gowda ಮನೆ ಎಷ್ಟು ಹತ್ರ ಹತ್ರ ಅಂದರೆ, ನಾನು ಮೇನ್ ರೋಡಿಗೆ ಆಕ್ಸೆಸ್ ಮಾಡಬೇಕು rr Nagar main ರೋಡ್ಗೆ ಅಂದರೆ ಅವ್ರ ಮನೆ ಮುಂದೆನೇ ಹೋಗಬೇಕು. ಅದೆಷ್ಟು ಸರಿ ಅವ್ರ ಮನೆ ಮುಂದೆ ಓಡಾಡಿದ್ದೀನೋ ಗೊತ್ತಿಲ್ಲ, 1000 ಸರಿ ಅಂದ್ಕೊಳ್ಳಿ. ಆ ಲೇನಲ್ಲೇ Pavitra Gowda ಇರೋದು ಅಂತ ಎಲ್ರಿಗೂ ಗೊತ್ತು. ಯಾಕೆಂದರೆ ಅವ್ರ ಮನೆ ಇದೆಯಲ್ಲ, ಅವ್ರ ಮನೆ ತೋರಿಸ್ಬಿಡ್ತೀನಿ ನಿಮಗೆ ಫಸ್ಟು. ಈ ಮನೆ ಇದೆಯಲ್ಲ, ಇದ್ರ ಪಕ್ಕದಲ್ಲಿ ಒಂದು ಡೆಡ್ ಎಂಡ್ ಇದೆ. ಆ ಡೆಡ್ ಎಂಡಲ್ಲಿ ಯಾವಾಗಲೂ ಒಂದು ಬ್ಲ್ಯಾಕ್ ಸ್ಕಾರ್ಪಿಯೋ ಇರ್ತಾ ಇತ್ತು, ಇಲ್ಲಾಂದರೆ ಒಂದು ರೆಡ್ ಜೀಪ್ ಇರ್ತಾ ಇತ್ತು. ಅದು ದರ್ಶನ್ ಕಾರ್ ಅಂತ ಎಲ್ರಿಗೂ ಗೊತ್ತು rr ನಗರಲ್ಲಿ. ಆ್ಯಂಡ್ ಅದ್ರ ಮುಂದೆ ಒಂದಷ್ಟು ಜನ ದಡಿ ದಡಿ ಇರೋರು, ಕೆಲವರು ಒಂದಿಬ್ಬರು ನಿಂತಿರ್ತಾ ಇದ್ರು. ಸೊ ನಮ್ಮ ಏರಿಯಾಲಿರೋ ಎಲ್ರಿಗೂ ಗೊತ್ತು ಅದೇ Pavitra Gowda ಮನೆ. ನನಗೆ ಗೊತ್ತಿರಲಿಲ್ಲ, ಅಟ್ಲೀಸ್ಟ್ ಆ ಕಡೆ ಇರೋ ಮನೆ ಇಲ್ಲ ಈ ಕಡೆ ಇರೋ ಮನೆ ಅಂತ ಅಂದ್ಕೊಂಡಿದ್ದೆ. ಬಟ್ ಈಗ ನ್ಯೂಸಲ್ಲಿ ಬಂದಮೇಲೆ ನನಗೆ ಅದೇ Pavitra Gowda ಮನೆ ಅಂತ ನಂಗೆ ಗೊತ್ತಾಗಿದ್ದು. ಆ್ಯಂಡ್ ಆ Pavitra Gowda ಮನೆಯಲ್ಲಿ ನನಗೆ ಒಬ್ಬರು ಸದಸ್ಯರು ಫ್ರೆಂಡು, ನಾನು ಹೋಗ್ತಾ ಬರ್ತಾ ಯಾವಾಗಲೂ ಹಾಯ್ ಮಾಡ್ತಾ ಇದ್ದೆ. ಅವ್ರು ಯಾರು ಅಂದರೆ Pavitra Gowda ಮನೇಲಿರುವಂಥ ನಾಯಿ, ಬ್ರೌನ್ ಕಲರ್ ಡಾಗು. ಆ ಡಾಗ್ನ ನೋಡೋದಕ್ಕೆ ಅಂತಲೇ ನಾನು ಇವತ್ತು ಆ್ಯಕ್ಚುಲಿ ಹೋಗಿದ್ದು. ಸೊ ಇವರೆಲ್ಲ ಜೈಲು ಸೇರ್ಕೊಂಡ್ಬಿಟ್ಟಿದ್ದಾರೆ ಇಂಥ ಮಾಡಬಾರ್ದು ಕೆಲಸ ಮಾಡಿಬಿಟ್ಟು. ಆ ನಾಯಿ ಕತೆ ಏನಾಯಿತು ಅಂತ ನೋಡೋದಕ್ಕೆ ಅಂತ ನಾನು ಹೋದೆ. ಬಟ್ ಪೊಲೀಸ್ ಅವರಿದ್ದರು. ಸ್ಟಿಲ್ ಆ ನಾಯಿನ ನಾನು ನೋಡಿದೆ. ಫಸ್ಟ್ ನಿಮಗೆ ಆ ವಿಡಿಯೋ ಕ್ಲಿಪ್ಸ್ನ ನಾನು ನಿಮಗೆ ತೋರಿಸ್ತೀನಿ.
ಅಲ್ಲ, ಮನೆಯಲ್ಲಿ ಯಾರೂ ಇಲ್ಲ ಅಂತ ಹೇಳಿ ಪಾಪ ನಾಯಿನ ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಆ್ಯಂಡ್ ನಾನು ಆ ಪೊಲೀಸ್ ಅವ್ರಿಗೆ ಕೇಳಿದೆ ಆಯಿತಾ, ಸೊ ಇದನ್ನ ಈಗ ಏನು ಮಾಡ್ತಾ ಇದ್ದಾರೆ, ಊಟ ಹಾಕ್ತಾ ಇದ್ದಾರಾ, ವಾಕಿಂಗ್ ಕರ್ಕೊಂಡು ಹೋಗ್ತಿದ್ದಾರಾ ಏನು ಅಂತ. ಒಬ್ರು ಯಾರೋ ಬರ್ತಾರೆ, ಊಟ ಹಾಕ್ತಾರೆ, ವಾಕಿಂಗ್ ಕರ್ಕೊಂಡು ಹೋಗ್ತಾರೆ, ಬಟ್ ಒಳಗಡೆ ಬಿಡೋಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ ಆ ಡಾಗಿಗೆ ನನಗೆ ಗೊತ್ತು, ನಾನು ಹಾಯ್ ಮಾಡುವಾಗೆಲ್ಲ ಅದು ಟೇಲ್ ವ್ಯಾಗ್ ಮಾಡ್ತಾ ಇತ್ತು, ಬಾಲ ಅಳ್ಳಾಡಿಸ್ತಾ ಇತ್ತು, so the dog knows me ಅಂತ. ಬಟ್ ಅವ್ರಿಲ್ಲ ಇದು ಪ್ರೋಟೋಕಾಲ್ಸು, ನಾವು ಒಳಗಡೆ ಬಿಡೋಕ್ಕಾಗಲ್ಲ ಯಾರನ್ನು ಅಂತ ಹೇಳಿದ್ರು. ಆ್ಯಂಡ್ ಆ ಡಾಗ್ ಸ್ಥಿತಿ ನೋಡಿ ನಂಗೆ ಬೇಜಾರಾಯಿತು. ನಾನು ಎವ್ರಿ ಟೈಮ್ ಆ ಮನೆ ಮುಂದೆ ಓಡಾಡುವಾಗ ನಾಯಿ ಆಲ್ಮೋಸ್ಟ್ 99% ಹೊರಗಡೆ ಕಟ್ಟಿರ್ತಾಯಿದ್ರು. ಆ್ಯಂಡ್ ಗೇಟಿಂದ ಆ್ಯಕ್ಸಸ್ ಮಾಡ್ಬೋದಾಗಿತ್ತು, ಅದನ್ನು ಕೇಳಿಸ್ಕೋಬೋದಾಗಿತ್ತು, ನೋಡ್ಬೋದಾಗಿತ್ತು. ಸೊ ಅದನ್ನು ನಾನು ಒಂದು 2 ಸೆಕೆಂಡ್ ನಿಲ್ಲಿಸ್ಬಿಟ್ಟು ಮಾತಾಡ್ಕೊಂಡು ಹೋಗ್ತಾಯಿದ್ದೆ. ಆ್ಯಂಡ್ ಅವ್ರ ಅಕ್ಕಪಕ್ಕ ಮನೆಯವ್ರು ಎಲ್ಲರೂ ನಾಯಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಈ ಕಡೆ ಲೆಫ್ಟ್ ಸೈಡ್ನಲ್ಲಿ ಇರುವಂಥ ಲೇಡಿ ಒಬ್ಬರಿದ್ದಾರೆ, ಅವರಂತೂ ಸ್ಟ್ರೀಟ್ ಡಾಗ್ಸ್ಗೆಲ್ಲ ಊಟ ಹಾಕ್ತಾರೆ. ಆ್ಯಂಡ್ ಆ ಮನೆಯಲ್ಲಿ ಒಂದು 3 ಲೆಗ್ಡ್ ಡಾಗ್ ಇದೆ, ಅದು ನನಗೆ
ಅಂತೆ ಅಲ್ಲ, ಏನೇನೋ ಹೆಸರಿಟ್ಬಿಡ್ತಾಳೆ. ಅದು ಫಸ್ಟ್ ಆಕ್ಸಿಡೆಂಟ್ ಆಯ್ತಲ್ಲ 8 ವರ್ಷಕ್ಕೆ ಮುಂಚೆ, 8-9 ವರ್ಷ ಇಷ್ಟು ಇಲ್ಲ, ಅವಾಗ ಗಾಡಿ ಹೊಡ್ಕೊಂಡೋಯ್ತು ಗೊತ್ತಿಲ್ಲ.
ಅವಾಗ ತೆಗ್ಸಿದ್ದಲ್ವಾ,
ನೀವು ನೋಡಿದಾಗ ಫುಲ್.
ಅದು ನನಗೆ ಸ್ವಲ್ಪ ಜಾಸ್ತಿ ಕ್ಲೋಸು. ಸೊ ಅದನ್ನ ನಿಲ್ಲಿಸ್ಬಿಟ್ಟು ಯಾವಾಗಲೂ ಮಾತಾಡಿಸ್ತಾ ಇದ್ದೆ. ಆ್ಯಂಡ್ ಇವತ್ತು ಅವರು ಕೂಡ ಸಿಕ್ಕಿದ್ರು, ಅವರು ಒಂದಷ್ಟು Pavitra Gowda ಸ್ಟೋರೀಸ್ ಹೇಳಿದ್ರು, ಆ್ಯನಿಮಲ್ ರಿಲೇಟೆಡ್ ಸ್ಟೋರೀಸು, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಅವ್ರನ್ನೆಲ್ಲ ಕ್ಯಾಮ್ರಾಗೆ ನಾನು ಕೇಳೋಕ್ಕೂ ಇಷ್ಟಪಡಲಿಲ್ಲ, ನೀವು ಮಾತಾಡ್ತೀರಾ ನನ್ನ ಚಾನೆಲ್ನಲ್ಲಿ ಅಂತ, because ಇದು ಆಲ್ರೆಡಿ ಒಂಥರ ಕೆಟ್ಟದಾಗಿರೋ ಕೇಸ್, ಇದು ಬೇಜಾರಾಗುವಂಥ ಕೇಸು. ಆ್ಯಂಡ್ ಇದರಲ್ಲಿ ಇನ್ವಾಲ್ವ್ ಆಗೋರು ಎಲ್ರಿಗೂ ಸ್ವಲ್ಪ ಒಂಥರ ಇದಿರತ್ತೆ. And since they are neighbours of Pavitra Gowda, ಮುಂದೆ ಅವ್ರಿಗೆ ಯಾವುದೂ ತೊಂದರೆ ಆಗಬಾರ್ದು, ಈ ಥರ ನಮ್ಮ ಬಗ್ಗೆ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ, ನಮ್ಮ ಮನೆ ನಾಯಿಗಳ ಬಗ್ಗೆ ಈ ಥರ ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮ ಮನೆ ವಿಚಾರಗಳನ್ನ ಈ ಥರ ಯೂಟ್ಯೂಬಲ್ಲಿ ಶೇರ್ ಮಾಡಿದ್ದಾರೆ ಅಂತ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ನಾನು ಅವ್ರನ್ನ ಕೇಳಲೂ ಇಲ್ಲ, ಶೂಟ್ ಮಾಡಲ್ಲ ನಿಮ್ಮನ್ನ ಅಂತ. ಬಟ್ ಅವ್ರು ಹೇಳಿರೋದನ್ನ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಆ 3 ಲೆಗ್ಡ್ ಡಾಗ್ ಇದೆಯಲ್ಲ, ಅದನ್ನು ಮಾತಾಡಿಸ್ತಾ ಇದ್ದೆ. ಆ್ಯಂಡ್ ಈ ಕಡೆ ಮನೆಯಲ್ಲಿ ಇನ್ನೊಂದು ಬ್ಲ್ಯಾಕ್ ಡಾಗ್ ಇದೆ, ಅದನ್ನು ಕೂಡ ಮಾತಾಡಿಸ್ತಾ ಇದ್ದೆ. ಸೊ ಬೇಸಿಕಲಿ Pavitra Gowda ಆ ಕಡೆ ಈ ಕಡೆ ಆ್ಯಂಡ್ ಅವ್ರ ಮನೆ ಇರೋ ಅಂತ ಅಷ್ಟು ನಾಯಿಗಳು ನನಗೆ ಪರಿಚಯ. ಪರಿಚಯ ಅಂದರೆ ನಾನು ಅವ್ರನ್ನ ಮಾತಾಡಿಸ್ತಾ ಇದ್ದೆ ಹೋಗುವಾಗ ಬರುವಾಗ ಎಲ್ಲ. ಸೊ ಆ ನಾಯಿ ಹೆಂಗಿದೆ ಅಂತ ನೋಡ್ಕೊಂಡು ಬರೋಕ್ಕೆ ಅಂತಲೇ ನಾನು ಹೋಗಿದ್ದಿದ್ದು ಇವತ್ತಷ್ಟೇನೆ ಉದ್ದೇಶ ನನಗಿದ್ದಿದ್ದು. ನೋಡಿದೆ finally, I felt sad for him. ಇವರೆಲ್ಲ ಹಿಂಗೆ ಮಾಡ್ಕೊಂಡ್ಬಿಟ್ರು, ಬಟ್ ಪ್ರಾಣಿಗಳು ನೋಡ್ಕೊಳ್ಳೋದು ಯಾರು? ಆ್ಯಂಡ್ ಆ ನೇಬರ್ ಆಂಟಿ ಇದ್ದಾರಲ್ಲ, ಅವ್ರು ನಂಗೆ ಹೇಳಿದ್ರು ಅವ್ರ ಮನೆಯಲ್ಲಿ ಫಿಶಸ್ ಇತ್ತು ತುಂಬ, ಆ್ಯಂಡ್ ಒಂದು ಮಾತಾಡೋವಂಥ ಪ್ಯಾರೆಟ್ ಇದೆಯಂತೆ. ಅದು ಈ ದರ್ಶನ್ ಬಂದಾಗೆಲ್ಲ D boss ಬಂದರು, ಪವಿತ್ರ, ಖುಷಿ ಅಂತೆಲ್ಲ ಹೆಸರುಗಳು ಕರೆಯೋದಂತೆ. ಆ ಪ್ಯಾರೆಟ್ ಏನಾಯಿತು ಗೊತ್ತಿಲ್ಲ. ಆ್ಯಂಡ್ ಆ ಫಿಶಸ್ನೆಲ್ಲ ಅವ್ರ ಅಣ್ಣನೋ ಅವ್ರ ಭಾವನೋ ಯಾರೋ ತೊಗೊಂಡು ಹೋದ್ರಂತೆ. ಇನ್ನೊಂದು ಶಿಟ್ಸು ಇತ್ತಂತೆ, ಅದು ಮನೆ ಒಳಗಡೆನೇ ಇತ್ತು ಅನ್ಸುತ್ತೆ. ಸೊ ಅದು ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ, ಬಟ್ ಈ ನೇಬರ್ ಆಂಟಿ ಹೇಳಿದ್ದು. ಆ ಶಿಟ್ಸುನು ಕೂಡ ಅವ್ರ ಭಾವ ತೊಗೊಂಡು ಹೋಗಿದ್ದಾರಂತೆ. ಆ್ಯಂಡ್ ಇನ್ನೊಂದು ಫ್ರೆಂಚ್ ಬುಲ್ ಡಾಗ್ ಇದೆ, ಅದನ್ನು ಬ್ಯಾಕ್ ಸೈಡ್ ಕಟ್ಟಿದಾರಂತೆ. ಸೊ ಇವಾಗ ಸದ್ಯಕ್ಕೆ 2 ನಾಯಿಗಳಿದೆ, ಒಂದು ಫ್ರೆಂಚ್ ಬುಲ್ ಡಾಗು ಮತ್ತು ಇನ್ನೊಂದು ಇಲ್ಲಿ ಹೊರಗಡೆ ಮಲಗಿರೋದು. ಆ 2 ನಾಯಿಗಳು ಅವ್ರ ಮನೆಯಲ್ಲಿ ಇದೆ ಇವಾಗ ಸದ್ಯಕ್ಕೆ.
ಆ್ಯಂಡ್ A3 ಆರೋಪಿ ಇದಾನಲ್ಲ ಪವನ್, ಆಯಪ್ಪ ಈ ನಾಯಿನ ವಾಕಿಂಗ್ ಮಾಡಿಸೋದನ್ನ ನಾನು ತುಂಬ ಸರಿ ನೋಡಿದ್ದೀನಿ. ಯಾವಾಗಲೂ ಫೋನಲ್ಲಿ ಮಾತಾಡಿಕೊಂಡೆ ವಾಕಿಂಗ್ ಮಾಡಿಸೋರು. ಆ್ಯಂಡ್ ಏನು ಗಮನ ಏನು ಇರ್ತಾ ಇರಲಿಲ್ಲ ಅವರಿಗೆ. ಅದು ಸುಸು ಮಾಡೋಕ್ಕೆ ಸ್ಟಾಪ್ ಮಾಡಬೇಕು, ಪಾಟಿ ಮಾಡೋಕ್ಕೆ ಸ್ಟಾಪ್ ಮಾಡಬೇಕು, ಅದೆಲ್ಲ ಏನು ಗಮನ ಇಲ್ಲ. ಸುಮ್ಮನೆ ದರ ದರ ಎಳ್ಕೊಂಡೋಗೋದು, ದರ ದರ ಎಳ್ಕೊಂಬರೋದು. ಸೊ ಬೇಸಿಕಲಿ ಅವ್ನಿಗೆ ಇಷ್ಟನೇ ಇರಲಿಲ್ಲ ಆ ನಾಯಿ. ಅವ್ನ ಮನೆಯಲ್ಲಿ I don't think they are animal lover ಅಂತಾನೆ. ಏನೋ ಅಪ್ಪ ಬೇಜಾರಾಗತ್ತೆ. ಇವತ್ತು ಆ ರೋಡಲ್ಲಿ ಹೋಗಿದ್ದ ವೈಬ್ಸ್ ಇತ್ತಲ್ಲ, that was kind of ಒಂಥರ ನಮ್ಮ ರೋಡ್ ಅಂದರೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಈ ಬಿಟ್ಟಲ್ಲಿ ತೋರಿಸ್ತೀನಿ ನೋಡಿ. ನೋಡಿದ್ರಲ್ಲ, ನಮ್ಮ ರೋಡ್ ಅಂದರೆ ಈ ವೈಬು. ನಮ್ಮ ಏರಿಯಾಗೆ ಎಂಟರ್ ಆಗಬೇಕು ಅಂದರೆ ಈ ರೋಡ್ಗಳ ಮುಖಾಂತರ ಪಾಸ್ ಆಗಬೇಕು. ಆ ವೈಬ್ ಇರುವಂಥ ಏರಿಯಾ ಅದು, ಬ್ಯೂಟಿಫುಲ್ ಏರಿಯಾ ಅಂತ ಹೇಳ್ಬೋದು. ಬಟ್ ಈಗ ಈ ಥರ ಕೆಲಸಗಳಾಗಿರೋದಕ್ಕೆ ಅಲ್ಲಿ ಇವತ್ತು ನಾನು ಇದೆಲ್ಲ ಕೇಸ್ ಆದಮೇಲೆ ನಾನು ಇವತ್ತೇ ಹೋಗಿದ್ದೆ ಅಲ್ಲಿಗೆ. ಒಂಥರ ಫೀಲ್ ಆಗ್ತಾಯಿದೆ ಆ ರೋಡಲ್ಲಿ ಹೋಗೋಕ್ಕೇನೆ, ಥೂ ಇಂಥ ಜನಗಳಿದಾರ ಈ ರೋಡಲ್ಲಿ, ಇಂಥ ಕೆಲಸ ಮಾಡೋರಿದ್ದಾರಾ ಅಂತ ಒಂಥರ ಬೇಜಾರಾಯಿತು. ಆ್ಯಂಡ್ ಇನ್ನೊಂದು, ಆ pattanagere ಶೆಡ್ ಅಂತ ಹೇಳಿದ್ರಲ್ಲ, ಅದ್ರ ಮುಂದೆ ಅದು ನಮ್ಮನೆಯಿಂದ ಗ್ಲೋಬಲ್ ವಿಲೇಜ್ಗೆ ದಾರಿ ಅದು. ಆ್ಯಂಡ್ ನನ್ನ ಜಿಮ್ಮಿಗೆ ಎವ್ರಿ ಡೇ ಆ ಶೆಡ್ ಮುಂದೆನೇ ನಾನು ಓಡಾಡ್ತಿದ್ದೆ. ಸಮ್ಟೈಮ್ಸ್ ನಾನು 7:30ಗೆ ಹೋಗ್ತಾಯಿದ್ದೆ ಜಿಮ್ಗೆ, ಬರುವಾಗ 8:30 9 ಗಂಟೆ ಆಗಿರ್ತಾಯಿತ್ತು. ನಂಗೆ ಯಾವುದೇ ರೀತಿ ಭಯ ಇರ್ತಾ ಇರಲಿಲ್ಲ ಆ ರೋಡಲ್ಲಿ ಓಡಾಡೋಕ್ಕೆ, because ಅಷ್ಟು ಸೆಕ್ಯೂರ್ ಸೇಫ್ ಜಾಗಗಳವೆಲ್ಲ. ಆ್ಯಂಡ್ ಆ ಶೆಡ್ಡು ಅಷ್ಟೇ ತುಂಬ ಒಂದು ದೊಡ್ಡ ಫೀಲ್ಡ್ ಥರ ಇದೆ. ನಾನು ಆ್ಯಕ್ಚುಲಿ ಇವತ್ತು ಹೋಗೋಣ ಅಲ್ಲಿ ನಿಮಗೆಲ್ಲ ತೋರ್ಸೋಣ ಅಂತ ಅಂದ್ಕೊಂಡೆ. ಸಿ, ನಾನು ಇದೇ ರೋಡಲ್ಲಿ ಜಿಮ್ಮಿಗೆ ಹೋಗ್ತಾ ಇದ್ದಿದ್ದು, ಇವಾಗ ಹಿಂಗಾಗಿದೆ ಅಂತ ನಾನು ಹೇಳೋಣ ಅನ್ಕೊಂಡು, ಬಟ್ ನಂಗೆ ಅಲ್ಲಿ ಹೋಗೋಕ್ಕೆ ಇಷ್ಟ ಆಗ್ತಾ ಇಲ್ಲ. ಒಂಥರ ಡಿಸ್ಗಸ್ಟಿಂಗ್ ಫೀಲಿಂಗ್, ಅಸಹ್ಯ ಥರ ಫೀಲಿಂಗ್ ಬರ್ತಾ ಇದೆ ನಂಗೆ ಆ ರೋಡಲ್ಲಿ ಹೋಗೋಕ್ಕೆ. ನಾನು ಅಲ್ಲಿ ಫಸ್ಟು ಜಯಣ್ಣನ ಮನೆ, ಅದಾದಮೇಲೆ ಪಕ್ಕದಲ್ಲಿ ಈ ಶೆಡ್ಡು, ಆಮೇಲೆ ಸ್ವಲ್ಪ ಆಮೇಲೆ ಒಂದು ರೋಡ್ ಬರುತ್ತೆ ಗ್ಲೋಬಲ್ ವಿಲೇಜಿಗೆ ಹೋಗತ್ತದು. ಸ್ವಲ್ಪ ದೂರ ಅಕ್ಕಪಕ್ಕ ಯಾವುದೇ ಮನೆಗಳಿಲ್ಲ, ಆಯಿತಾ? ಸೊ ಆ ರೋಡಲ್ಲಿ ನೀವು ಎಷ್ಟು ಗಂಟೆ ಎಷ್ಟು ನೈಟಲ್ಲಿ ಬಂದ್ರೂ ಕೂಡ ಯಾವುದೇ ರೀತಿ ಭಯ ಪಡೋವಂಥ ವಿಷಯಗಳಿಲ್ಲ, ಇರಲಿಲ್ಲ. ಆ್ಯಂಡ್ ನನಗೆ ಅಂತೂ ಯಾವತ್ತೂ ಭಯ ಫೀಲ್ ಆಗಿಲ್ಲ. ಬಟ್ ಈಗ ಮಠ ಮಠ ಮಧ್ಯಾಹ್ನ ನನಗೆ ಅಲ್ಲಿ ಹೋಗೋಕ್ಕೆ ಒಂಥರ ಅನಿಸ್ತಾ ಇದೆ ನನಗೆ. ಒಬ್ಬ ಮನುಷ್ಯನ ಅಷ್ಟು ಕ್ರೂರವಾಗಿ ಅಲ್ಲಿ ಟಾರ್ಚರ್ ಮಾಡಿ ಕೊಂದಿದ್ದಾರೆ ಆ ಜಾಗದಲ್ಲಿ, RR ನಗರಲ್ಲಿ, ಅಂಥ ಸೇಫ್ ಸೆಕ್ಯೂರ್ ಜಾಗದಲ್ಲಿ. ಥೂ, ನನಗೆ ಆ ರೋಡಲ್ಲಿ ಹೋಗೋಕ್ಕೆ ಬೇಜಾರಾಗ್ತಿದೆ. What if Renukaswamy spirit is still living there? ಅಷ್ಟು ಟಾರ್ಚರ್ ಮಾಡಿ ಸಾಯಿಸಿದ್ದಾರೆ. ರೇಣುಕಾಸ್ವಾಮಿ ಆ ಜಾಗದಲ್ಲಿ ಕೊಲೆ ಆಗಿದ್ದಾರೆ ಅಂತ ಕೇಳೋಕ್ಕೆ ಬೇಜಾರಾಗತ್ತೆ. ಆ್ಯಂಡ್ ಅಷ್ಟು ಕ್ರೂರವಾಗಿ ಆ ಜಾಗಗಳೆಲ್ಲ ಎಷ್ಟು ಫ್ರೆಂಡ್ಲಿ ಜಾಗ ಥರ ಗೊತ್ತಾ ಅಂದರೆ, ಅಲ್ಲಿ ಎಷ್ಟೊಂದು ಬಸ್ಗಳು ಅದೆಲ್ಲ ಸೀಸ್ ಮಾಡ್ತಾಯಿದ್ರಂತೆ. ಅದು ಒಳಗಡೆ ಬಗ್ಗೆ ನಾನು ಮಾತಾಡ್ತಿಲ್ಲ, ನಾನು ಯಾವತ್ತೂ ಹೋಗಿಲ್ಲ. ಹೊರಗಡೆ ರೋಡ್ ನಾನು ಹೇಳ್ತಾ ಇರೋದು. ಆ ರೋಡೆಲ್ಲ ಎಷ್ಟು ಹೋಮ್ಲಿ ಫೀಲ್ ಕೊಡೋಂಥ ರೋಡ್ಗಳು ಗೊತ್ತಾ? ಈಗ ಇವ್ರ ಮನೇನೂ ಅಷ್ಟೇ ಎಷ್ಟು ಹೋಮ್ಲಿ ಫೀಲ್ ಕೊಡೋಂಥ ರೋಡ್ಗಳಿವೆಲ್ಲ. ಆ RR ನಗರಲ್ಲಿ ಎಂತೆಂಥ ಪಬ್ಸು, ಎಂತೆಂಥ ರೆಸ್ಟೋರೆಂಟ್ಸ್, ಎಂತೆಂಥ ದೇವಸ್ಥಾನಗಳು.
ಒಂದು ಬ್ಯೂಟಿಫುಲ್ ಏರಿಯಾ ಬೆಂಗಳೂರಿನಲ್ಲಿ ವಾಸ ಮಾಡೋದಕ್ಕೆ. ನನಗೆ ಅಂತೂ RR Nagar ಅಂದರೆ ಸಿಕ್ಕಾಪಟ್ಟೆ ಇಷ್ಟ. I love RR Nagar. And ಇಲ್ಲಿ ಜೀವನ ಮಾಡುವಂಥ, ವಾಸ ಮಾಡುವಂಥ ಫೀಲೇ ಬೇರೆ ಅಂತ ಹೇಳ್ಬೋದು. ಆದರೆ ಈಗ RR Nagar ಬೇರೆ ವಿಷಯಗಳಿಗೆ ಬರೀ ಫೇಮಸ್ ಆಗ್ತಾಯಿದೆ, ಇಂಥ ಕೆಟ್ಟ ಕೆಟ್ಟ ವಿಚಾರಗಳಿಗೆ, ಇವ್ರುಗಳು ಮಾಡಿರೋ ವಿಚಾರಗಳಿಗೆ. ಈ Pavitra Gowda ಮನೆಯ ಶೆಡ್ಡು ಮತ್ತು ಆ ಸ್ಟೋನಿ ಬ್ರೂಕು, ಆ ಇನ್ನೊಬ್ಬ ಆರೋಪಿ ವಿನಯ್, ಆ ಯಪ್ಪನ ರೆಸ್ಟೋರೆಂಟು, ಅಲ್ಲಿಗಂತೂ we have been more than thrice or four times, ತುಂಬ ಸತಿ ಹೋಗಿದ್ದೀನಿ. ಆ್ಯಂಡ್ ಅಲ್ಲಿ ಹೋಗಿ ವೀಡಿಯೋನೂ ಮಾಡಿದ್ದೀನಿ ನಾನು ಯೂಟ್ಯೂಬ್ಗೆ. ಅದು ಲಿಂಕ್ ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಫಸ್ಟು ಸೆಕೆಂಡ್ ಫ್ಲೋರ್ನಲ್ಲೋ ಏನೋ ದರ್ಶನ್ಗೆ ಅಂತಲೇ ಸ್ಪೆಷಲ್ ಕ್ಯಾಬಿನ್ನು, ಅಲ್ಲಿ ಬೇರೆ ಯಾರು ಹೋಗಂಗಿಲ್ಲ ಅಂತೆ ದರ್ಶನ್ ಪಾರ್ಟಿ ಮಾಡೋದಕ್ಕಷ್ಟೇ. ಆ್ಯಂಡ್ ದರ್ಶನ್ ತೆಗೆದಿರುವಂಥ ವೈಲ್ಡ್ ಲೈಫ್ ಫೋಟೋಗ್ರಾಫ್ಸ್ನೆಲ್ಲ ಅಲ್ಲಿ ವಾಲ್ ಮೇಲೆ ಹಾಕಿದ್ದಾರೆ ಫ್ರೇಮ್ ಮಾಡಿಸ್ಬಿಟ್ಟು, ಚಿರತೆ, ಆನೆ. ಬಟ್ ಅದು ನಂಗೆ ತುಂಬ ಇಷ್ಟ ಆಯಿತು. I loved all his captures. ಅದು ಅವರೇ ಕ್ಯಾಪ್ಚರ್ ಮಾಡಿದ್ರೋ ಏನೋ ಅದು ಗೊತ್ತಿಲ್ಲ ನನಗೆ. ಇವಾಗ ನೋಡಿದ್ರೆ ಅವರ ಮಾರಲ್ಸ್, ಎಥಿಕ್ಸ್ ಎಲ್ಲ ಝೀರೋ, ಬಿಲೋ that. So ಅವರು ಅದು ತೆಗೆದಿರೋ ಫೋಟೋಸು ಇಲ್ವಾ ನಂಗೆ ಅದು ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಏನು ಕನ್ಸರ್ನ್ಸ್ ಇಲ್ಲ. ಬಟ್ ಯಾ, RR Nagar ಬಗ್ಗೆ ಮಾತಾಡೋಕ್ಕೆ ನನಗೆ ಇವಾಗ ಒಂಥರ ಫೀಲ್ ಆಗ್ತಾಯಿದೆ ಅಷ್ಟೇ ನಾನು ಅಷ್ಟೇ. ಸೊ ಈ ಥರ ಅವ್ರ ಮನೆ ನಾಯಿ ನೋಡ್ಕೊಂಡು ಬರೋಕ್ಕೆ ಹೋಗಿದ್ದೆ ಆ್ಯಂಡ್ ಇಷ್ಟು ಸಿಚುಯೇಷನ್ಸು ಅಲ್ಲಿ. ಬಟ್ ಈ ಘಟನೆ ಆಗಕ್ಕೆ ಮುಂಚೆ ಇದು ಯಾವುದೂ ನನಗೆ ಗೊತ್ತಿರಲಿಲ್ಲ. ಅವ್ರ ಮನೇಲಿ ಒಂದು ನಾಯಿ ಇದೆ, ಅದು ಅವ್ರ ಮನೆ ಅಂತಲೂ ನಂಗೆ ಗೊತ್ತಿರಲಿಲ್ಲ. ಅಲ್ಲೇ ಅಕ್ಕಪಕ್ಕ ಯಾವುದೋ Pavitra Gowda, ಇಡೀ ಏರಿಯಾಲಿ ಎಲ್ರಿಗೂ ಗೊತ್ತು. ಅಲ್ಲಿಗೆ ದರ್ಶನ್ ಬರೋದು, Pavitra Gowda ಮನೆಗೆ ಬರೋದು, ಆಯಮ್ಮ ಬೊಟಿಕ್ ತೆಗ್ದಿರೋದು, ಬೊಟಿಕ್ಕಿಗೆ ಹೋಗೋದು, ಅದು ಎಲ್ಲರಿಗೂ ಗೊತ್ತು. ಬಟ್ ನನಗೆ ಗೊತ್ತಿದ್ದಿದ್ದು ಒಂದೇ ವಿಷಯ, ಒಂದು ನಾಯಿ ಇದೆ ಅಲ್ಲಿ, ನಾನು ಅದನ್ನು ಮಾತಾಡಿಸ್ತೀನಿ ಆ್ಯಂಡ್ ಅದು ನಂಗೆ ಇಷ್ಟ, ಇಷ್ಟ ನಂಗೆ ಗೊತ್ತಿದ್ದಿದ್ದು. ಬಟ್ ಈಗ ಇಷ್ಟೆಲ್ಲ ವಿಷಯಗಳು ಬೆಳಕಿಗೆ ಬಂದಮೇಲೆ ನನಗೆ, ಓ ಇದಾ ಇವ್ರ ಮನೆ, ಓ ಅವತ್ತಲ್ಲಿ ಶೆಡ್ಡಿಂದ ಕೊಲೆ ಮಾಡಿಬಿಟ್ಟು ಇವ್ರು ಇವ್ರ ಮನೆಗೆ ಬಂದ್ರ, ಆ ಏರಿಯಾದಲ್ಲಿ ಬಂದು ಮತ್ತೆ ಅವ್ರದ್ದು ಏನೇನೋ ಮಾಡ್ಕೊಂಡು ಮತ್ತೆ ಸ್ಟೋನಿ ಬ್ರೂಕಿಗೆ ಹೋಗಿ ಕುಡ್ದು, ಸೋ ಮೆನಿ ಥಿಂಗ್ಸ್ ನಿಮಗೆಲ್ಲ ನ್ಯೂಸಲ್ಲಿ ನೋಡ್ತಾನೆ ಇದ್ದೀರಾ ಏನೇನು ಕ್ರಾನಾಲಜಿ ಆಯ್ತವತ್ತು ಅಂತ. ಈ ಘಟನೆಗಳನ್ನೆಲ್ಲ ಒಂಥರ ಪ್ಯಾಸಿವ್ ಆಗಿ ಫೀಲ್ ಮಾಡ್ತಿರೋ ಥರ ಅನಿಸ್ತಾ ಇದೆ. I don't know what to say. Okay, and ಈ ವಿಡಿಯೋ ನಿಮಗೆ ತುಂಬ ಸಿಲ್ಲಿ ಅನ್ಸ್ಬೋದು, Pavitra Gowda ಮನೆ ನಾಯಿ ನೋಡೋಕೆ ಹೋಗಿದ್ದೆ, ಅದು ನಿನ್ನ ಫ್ರೆಂಡಾ, ಅದಕ್ಕೊಂದು ವಿಡಿಯೋ ಮಾಡ್ತಾ ಇದೆಯಾ ನೀನು ಅಂತ. ಬಟ್ ಯಾ, ಆ್ಯನಿಮಲ್ ಲವರ್ ಆಗಿ ನನಗೆ ಅದ್ರ ಬಗ್ಗೆ ಕನ್ಸರ್ನ್ ಇತ್ತು ಆ್ಯಂಡ್ ಸಮಯ ಇತ್ತು ಇವತ್ತು. And so I just wanted to check up on him. And ನಾನು ಯಾವುದೇ ರೀತಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಇದೊಂದು ಆನ್ಗೋಯಿಂಗ್ ಇನ್ವೆಸ್ಟಿಗೇಷನು. ನಾನೇನೋ ಪೊಲೀಸ್ ಅವ್ರು ಮಾತಾಡೋದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದು ಆ್ಯಂಡ್ ನೇಬರ್ ಮಾತಾಡೋದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದು ಅದೆಲ್ಲ ನಂಗೆ ಇಷ್ಟನೇ ಇಲ್ಲ. ನಾನು ಮೀಡಿಯಾ ಅಲ್ಲ ಆ್ಯಂಡ್ ನನಗೆ ಯಾವುದೇ ರೀತಿ ವ್ಯೂಸು ಅಥವಾ ರೀಚ್ ಆಗಬೇಕಂತ ಇಲ್ಲ. This is just my feeling about all these places. ಈ ಜಾಗಗಳ ಬಗ್ಗೆ ನನಗೊಂದು ನನ್ನ ಫೀಲಿಂಗು. ಯಾಕಂದರೆ Pavitra Gowda ಮನೆ, ಈ ಶೆಡ್ಡು, ಸ್ಟೋನಿ ಬ್ರೂಕು, ದರ್ಶನ್ ಮನೆ, ಈ ರೋಡ್ಗಳಲ್ಲಿ ಓಡಾಡಿರೋದು, ಆ ಫೀಲಿಂಗ್ ಬಗ್ಗೆ ಹಂಚ್ಕೊಳ್ಳೋದಕ್ಕೆ ಮಾಡಿರೋದು ನಿಜ. ಈ TV ನೋಡೋವಂಥ ಎಲ್ರಿಗೂ ಗೊತ್ತಾಗ್ತಾ ಇದೆ, ಅಷ್ಟು ಸಾಕ್ಷಿ ಆಧಾರಗಳಿದೆ. ಸೊ ಅವ್ರಿಗೆ ಶಿಕ್ಷೆ ಆಗಬೇಕು, ಇವ್ರು RR ನಗರದಿಂದ ಹೊಟ್ಟೋಗ್ಬಿಡ್ಬೇಕು, ಅವಾಗ ನಂಗೆ ಖುಷಿ. RR ನಗರಲ್ಲೇ ಇರಬಾರ್ದು ಇವರು.
RR Nagar is such a divine place. Pavitra Gowda ಮನೆ ಇರೋದು RR Nagar, ನಮ್ಮ ರಾಜರಾಜೇಶ್ವರಿ ಟೆಂಪಲ್ ಇದೆಯಲ್ಲ ಅದ್ರ ಪಕ್ಕನೇ, ಪಕ್ಕ ಅಂದರೆ ಒಂದೆರಡು ರೋಡ್ ಆ ಕಡೆ. ಆ್ಯಂಡ್ ಈ ಶೆಡ್ ಇರೋದೆಲ್ಲಿ ಗೊತ್ತಾ? RR Nagar ಟೆಂಪಲ್ಗೂ ಈ ಶೆಡ್ಗೂ ಒಂದು ವಾಕಬಲ್ ಡಿಸ್ಟೆನ್ಸ್ 500 ಮೀಟರ್ಸ್. ಅಂಥ ದೇವಿ ನೆಲೆಸಿರುವಂಥ ಜಾಗದಲ್ಲಿ ಇಂಥ ಕಚಡ ಕೆಲಸಗಳನ್ನ ಇವ್ರು ಮಾಡಿದಾರಲ್ಲ, ಅನ್ಬಿಲೀವಬಲ್. ಅಷ್ಟೇಪ್ಪ. Thank you so much for watching. Bye.